ಎಲ್ಲರಿಗೂ ನಮಸ್ಕಾರ. ಇದೊಂಥರ ಪ್ರಮೋಷನಲ್ ವಿಡಿಯೋ ಹಂಗೆ. ನಿಮ್ಮದು ಇಂಥ ವಿಡಿಯೋ ನೀವು ಮಾಡ್ಕೋಬೇಕು ಅಂದರೆ ನನ್ನ ವಾಟ್ಸಪ್ ನಂಬರ್ ಆದರೆ ಹೇಳ್ತೀನಿ ಲಾಸ್ಟಲ್ಲಿ, ಈ ವಿಡಿಯೋ ಲಾಸ್ಟಲ್ಲಿ. ಇವಾಗ ಬಂದು ನೀವು ನೋಡ್ತಾ ಇರೋದು DRK farms ಅವರ ಕುರಿಗಳು. ಇವ್ರ ಹತ್ರ ದೊಡ್ಡ ಕುರಿಗಳು ಇದಾವಂತೆ, 25 ಇಲಿಗ ಮರಿಗಳು ಇದಾವಂತೆ, ಅಂದರೆ ಸಾಕುವ ಮರಿಗಳು. ಇವರು ಈ 25 ಇಲಿಗ ಮರಿಗಳನ್ನು ಕೇರೂರು ಹಾಗೂ ಅಮೀನ್ಗಢ ಮಾರ್ಕೆಟಲ್ಲಿ ತಂದಿರೋದಂತೆ. ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ಇವ್ರಿಗೆ ಡೈರೆಕ್ಟಾಗಿ ಕಾಲ್ ಮಾಡಿ, ಅದು ಎಷ್ಟು ರೇಟು ಅಂತ ಹೇಳ್ತಾರೆ. ಇವ್ರ ಹೆಸರು ದೊರೆರಾಜ ಅಂತ, ಇವ್ರದ್ದು ಬಳ್ಳಾರಿ ಅಂತೆ. ಇವ್ರ ಕಾಂಟ್ಯಾಕ್ಟ್ ನಂಬರು ಇಲ್ಲೇ ಟೈಟಲಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇನ್ನೂ ಒಂದ್ಸರಿ ಹೇಳ್ತೀನಿ ನೋಡಿ, ಇವ್ರ ಹೆಸರು ದೊರೆರಾಜ, DRK farms ಅಂತ ಇವ್ರ ಫಾರ್ಮ್ಸ್ ಹೆಸರು. ಇವರು ಊರು BELLARY Ballari ಅಂತೆ. ಇವ್ರದ್ದು ಅಡ್ರೆಸ್ ಕಳಿಸಿದ್ದಾರೆ ಇವರು ವಾಟ್ಸಪ್ಪಲ್ಲಿ. ಇವ್ರ ಹತ್ರ ಚಿಕ್ಕ ಕುರಿಗಳು ಇದ್ದಾವೆ ಮತ್ತು ದೊಡ್ಡ ಕುರಿಗಳು ಇದ್ದಾವೆ ಅಂತ ಹೇಳ್ತವ್ರೆ. ಯಾರಿಗಾದ್ರೂ ಬೇಕು ಅಂದರೆ ಡೈರೆಕ್ಟಾಗಿ ಅವ್ರಿಗೆ ಕಾಲ್ ಮಾಡಿ ನೀವು ತಿಳ್ಕೊಬೋದು. ಇಲ್ಲಾಂದರೆ ಡೈರೆಕ್ಟಾಗಿ ಅಲ್ಲೇ ಹೋಗಿ ಕುರಿಗಳನ್ನು ನೋಡಾದರೆ ತಗೊಳ್ಳಿ. ತಗೊಳ್ಳೋವಾಗ ಸ್ವಲ್ಪ ನೋಡಾದರೆ ತಗೊಳ್ಳಿ. ಯಾಕಂದರೆ ನೀವು ತಗೊಳ್ಳೋರು, ನಿಮ್ಮ ದುಡ್ಡು ಖರ್ಚು ಮಾಡೋರು ನೀವು, ಫುಲ್ ರೆಸ್ಪಾನ್ಸಿಬಿಲಿಟಿ ನಿಮ್ಮದಾದರೆ ಇರುತ್ತೆ. ನನಗಾದರೆ ವೀಡಿಯೋಸು ವಾಟ್ಸಪ್ಪಲ್ಲಿ ಕಳಿಸಿದ್ರು, ನಾನು ಆ ವೀಡಿಯೋಸನ್ನು ನೋಡಿ ಅವ್ರು ಕೊಟ್ಟಿರೋ ಇನ್ಫಾರ್ಮೇಷನ್ ಆದರೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಿಂಗಾದರೂ ಸ್ವಲ್ಪ ನಮ್ಮ ರೈತರಿಗೆ ಯೂಸ್ ಆಗಲಿ ಅಂತ. ಇನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ ಅಂತ ಹೇಳ್ದಲ್ಲ, ನಾನು ವಾಟ್ಸಪ್ ನಂಬರು 7671933782 ಅಂತ. ಈ ನಂಬರ್ಗೆ ನೀವು 2 ಮಿನಿಟ್ಸ್, 2 ನಿಮಿಷ, 2 ನಿಮಿಷಕ್ಕಿಂತ ಜಾಸ್ತಿ ಇರೋ ವೀಡಿಯೋನ ಫೋನನ್ನು ಅಡ್ಡ ತಿರುಗಿಸಿ ಈ ವಿಡಿಯೋ ಮಾಡಿ ಕಳಿಸ್ಬೇಕು. ಮತ್ತು ನಿಮ್ಮ ಹೆಸರು, ನಿಮ್ಮ ಕಾಂಟ್ಯಾಕ್ಟ್ ನಂಬರು, ನಿಮ್ಮ ಅಡ್ರೆಸ್ಸು ಎಲ್ಲ ಎಲ್ಲ ಕಳಿಸ್ಬೇಕು. ನೀವು ಕಳಿಸಿದ್ರೆ ನಾನಾದರೆ ಅಪ್ಲೋಡ್ ಮಾಡಿಕೊಡ್ತೀನಿ. ಇನ್ನು ನನ್ನ ಇನ್ಫಾರ್ಮೇಷನ್ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಆದರೆ ಮಾಡಿ. ಇನ್ನು thank you for watching. Jai Hind.